ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶ್ರೀ ಶಂಕರ ವಿಜಯದ 9ನೆಯ ಸಂಧಿಗೆ ಸ್ವಾಗತ. ಈ ಭಾಗದಲ್ಲಿ ಶ್ರೀ ಹೈಮವತಿ ದೇವಿಯ ಪುತ್ರನಾದ ಷಣ್ಮುಖ ಸ್ವಾಮಿಯು ಲೀಲೆಯಿಂದ ಮನುಷ್ಯರೂಪಿನಿಂದ ಅವತರಿಸಿ ವಾದದಲ್ಲಿ ಬೌದ್ಧ ಜೈನ ಸಮೂಹವನ್ನು ಗೆದ್ದು ಅವರನ್ನು ಇಂದ್ರನ ದೆಸೆಯಿಂದ ಕೊಲ್ಲಿಸಿದುದು. ಮಹಾತ್ಮನಾದ ಸೂತಮುನಿಯಿಂದ ವಿವರಿಸಲ್ಪಟ್ಟ ಕಥಾಮೃತವನ್ನು ಲಾಲಿಸಿ ಶೌನಕಾದಿಗಳು ಆತನನ್ನು ಕುರಿತು, ಎಲೈ ಸೂತನೆ, ಪೂರ್ವದಲ್ಲಿ ಗಿರಿಜಾವಲ್ಲಭನಾದ ಪರಮೇಶ್ವರನು ಪರಮಪ್ರೀತಿಯಿಂದ ತನ್ನ ಕುಮಾರನಾದ ಷಣ್ಮುಖನನ್ನು ಕುರಿತು ಭೂಲೋಕದಲ್ಲಿ ಅವತರಿಸಿ ಮಹಾತ್ಮನಾದ ಜೈಮಿನಿ ಮುನಿಯು ವಿವರಿಸಿರುವ ಉತ್ತಮವಾದ ಕರ್ಮಕಾಂಡವನ್ನು ಪರಿಪಾಲಿಸುವುದೆಂದು ಹೇಳಿದ್ದನಷ್ಟೇ. ಅಗ್ನಿ ಸಂಭೂತನಾದ ಕುಮಾರಸ್ವಾಮಿಯು ಯಾವ ರೀತಿಯಿಂದ ಶಿವನ ಆಜ್ಞೆಯನ್ನು ನೆರವೇರಿಸಿದನು ಎಂಬುದನ್ನು ದಯೆಯಿಂದ ವಿವರಿಸು ಎಂದರು. ಭೂಲೋಕದಲ್ಲಿ ಯಾವ ರೀತಿಯಾಗಿ ಶಿವಪುತ್ರನು ಅವತರಿಸಿ ಜೈಮಿನಿ ಪ್ರೋಕ್ತವಾದ ಕರ್ಮಕಾಂಡವನ್ನು ಉದ್ಧರಿಸಿದನು, ದೇವತೆಗಳ ವಲ್ಲಭನಾದ ಮಹೇಂದ್ರನು ಹೇಗೆ ಭೂಲೋಕದಲ್ಲಿ ರಾಜನಾಗಿ ಅವತರಿಸಿದನು, ಪೂಜ್ಯನಾದ ಚತುರ್ಮುಖನು ಯಾವ ರೀತಿಯಿಂದ ತಾರಕಾಸುರ ಧ್ವಂಸಕನಾದ ಷಡಾನನನ ಪಾದಸೇವೆಯನ್ನು ಮಾಡಿದನು ಎಂಬ ಇತ್ಯಾದಿ ವಿಷಯಗಳನ್ನು ವಿಸ್ತರತೆಯಿಂದ ತಿಳಿಯಪಡಿಸಬೇಕೆಂದು ಶೌನಕನು ಅತ್ಯಾದರದಿಂದ ಪ್ರಾರ್ಥಿಸಿದನು. ಈ ವಿಧವಾಗಿ ಶೌನಕಾದಿ ಮುನಿಗಳು ಪ್ರಶ್ನೆ ಮಾಡಿದುದನ್ನು ಕೇಳಿ ಪೌರಾಣಿಕ ಶ್ರೇಷ್ಠನಾದ ಸೂತಮುನಿಯು ಪರಮಾನಂದ ಭರಿತನಾಗಿ ಗಜಾನನ ಪಿತನಾದ ಪರಮೇಶ್ವರನ ಪಾದಾರವಿಂದವನ್ನು ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ಪರಮ ಸಂಪ್ರೀತಿಯಿಂದ ಭೃಗುಕುಲೋದ್ಭವರಾದ ಮುನಿಗಳನ್ನು ಮನ್ನಿಸಿ ಕರುಣಾ ಸಮುದ್ರನಾದ ಪರಮೇಶ್ವರನ ಪುತ್ರನಾದ ಕುಮಾರಸ್ವಾಮಿಯ ಚರಿತ್ರೆಯನ್ನು ವಿನಯದಿಂದ ವಿವರಿಸಲು ಉಪಕ್ರಮಿಸಿದನು. ಎಲೈ ಮುನಿಗಳಿರೇ, ಕೇಳಿರಿ, ಲೋಕನಾಥನಾದ ಪರಮಶಿವನ ವಿಸ್ತಾರವಾದ ಚರಿತ್ರೆಯಲ್ಲಿ ನನ್ನ ಬುದ್ಧಿಗೆ ಗೋಚರವಾಗುವಷ್ಟನ್ನು ವಿವರಿಸುವೆನು. ಶೂಲಾಯುಧ ಪಾಣಿಯಾದ ಶಂಭುವು ತನಗೆ ಆಜ್ಞೆ ಮಾಡಿದುದನ್ನು ಷಣ್ಮುಖ ಸ್ವಾಮಿಯು ಭಕ್ತಿಯಿಂದ ಶಿರಸ್ಸಿನಲ್ಲಿ ವಹಿಸಿದವನಾಗಿ ಭೂಲೋಕದಲ್ಲಿ ವಿಶೇಷವಾದ ಯಶಸ್ಸನ್ನು ಪಡೆವ ಸದ್ವಿಪ್ರಕುಲದಲ್ಲಿ ಅಂದರೆ ಸದ್ಕುಲದಲ್ಲಿ ಸಂತೋಷದಿಂದ ಅವತರಿಸಿದನು. ಸದ್ವಿಪ್ರಕುಲದಲ್ಲಿ ಸಂತೋಷದಿಂದ ಅವತರಿಸಿದನು.
ಹೀಗೆ ಅವತರಿಸಿ ಭಟ್ಟಪಾದನೆಂಬ ಹೆಸರನ್ನು ಧರಿಸಿ ವೇದಾರ್ಥಗಳಿಗೆ ಜೈಮಿನಿಯು ವಿವರಿಸಿರುವ ಕರ್ಮಪರವಾದ ಅರ್ಥವನ್ನು ಜಗತ್ತಿನ ಜನಗಳಿಗೆ ಬೋಧನೆ ಮಾಡುತ್ತಾ ಕರ್ಮಕಾಂಡವನ್ನು ಸರ್ವಸಮ್ಮತವಾಗಿರುವಂತೆ ನಿಸ್ತರತೆಯಿಂದ ವಿವರಗೊಳಿಸಿ ಸಮಸ್ತ ಜನಗಳ ಮನಸ್ಸಿಗೂ ಆನಂದವನ್ನು ಉಂಟು ಮಾಡುವವನಾಗಿ ಕುಮಾರಸ್ವಾಮಿಯು ಭೂಲೋಕದಲ್ಲಿ ಸಂಚರಿಸುತ್ತಲಿದ್ದನು. ವಿನತಾ ಸಂಭೂತನಾದ ಅರುಣನು ತನ್ನ ಉದಯದಲ್ಲಿ ಹರಡಿದ ಬೆಳಕನ್ನು ಜಗತ್ತಿನಲ್ಲಿ ವಿಸ್ತಾರಗೊಳಿಸಿ ಸೂರ್ಯನು ಹೇಗೆ ವಿಶೇಷವಾದ ತೇಜಸ್ಸಿನಿಂದ ಪ್ರಕಾಶಿಸುತ್ತಲಿರುವನು, ಹಾಗೆಯೇ ಶಿಖಿವಾಹನನಾದ ಕುಮಾರಸ್ವಾಮಿಯು ಜೈಮಿನಿ ಮಹಾಮುನಿಯು ಹೇಳಿದ ಕರ್ಮಕಾಂಡವನ್ನು ಭೂಲೋಕದಲ್ಲಿ ವಿಸ್ತರತೆಯಿಂದ ಉಪದೇಶಿಸಿ ಸೂರ್ಯ ಸಮಾನವಾದ ಅಧಿಕತರ ತೇಜಸ್ಸಿನಿಂದ ವಿರಾಜಮಾನನಾಗಿ ಸಂಚರಿಸುತ್ತಲಿದ್ದನು. ಹೀಗೆ ಬ್ರಾಹ್ಮಣ ಶ್ರೇಷ್ಠನಾದ ಭಟ್ಟಪಾದನಿರಲು ಇತ್ತ ಶಚೀವಲ್ಲಭನಾದ ಸುರೇಂದ್ರನು ಚಂದ್ರಮೌಳಿಯ ಆಜ್ಞಾ ಪ್ರಕಾರ ತನ್ನ ಇಂದ್ರ ಪದವಿಯನ್ನು ಪರಿತ್ಯಾಗ ಮಾಡಿ ಭೂಲೋಕದಲ್ಲಿ ರಾಜನಾಗಿ ಅವತರಿಸಿ ಸುಧನ್ವನೆಂಬ ಹೆಸರನ್ನು ಪಡೆದು ಉತ್ತಮವಾದ ರಾಜಧರ್ಮವನ್ನು ಅವಲಂಬಿಸಿ ವಿಶೇಷವಾದ ಭಾಗ್ಯ ಸಂಪನ್ನತೆಯಿಂದೊಡಗೂಡಿ ಅಸೇತು ಹಿಮಾಚಲ ಪರ್ಯಂತವಾದ ಭರತಖಂಡವನ್ನು ಆಳುತ್ತಲಿದ್ದನು. ಈ ವಿಧವಾಗಿ ಭರತಖಂಡವನ್ನು ಆಳುತ್ತಲಿರುವ ಸುಧನ್ವ ಮಹಾರಾಜನ ದೇಶವು ದೇವೇಂದ್ರನ ಸ್ವರ್ಗಲೋಕಕ್ಕೆ ಸಮಾನವೆನಿಸಿತು. ಸುಧನ್ವನ ರಾಜಧಾನಿಯು ಸುರಪತಿಯ ರಾಜಧಾನಿಯಾದ ಅಮರಾವತಿ ಪುರಕ್ಕೆ ಸಮಾನವಾಗಿತು. ವಜ್ರಾಯುಧ ಪಾಣಿಯಾದ ದೇವೇಂದ್ರನ ಸಕಲ ಭಾಗ್ಯವು ರಾಜೇಂದ್ರನಾದ ಸುಧನ್ವನ ಭಾಗ್ಯವಾಗಿರುವುದು. ಮಹೇಂದ್ರನು ಭೂಲೋಕದಲ್ಲಿ ಪರಮೇಶ್ವರಾಜ್ಞಬದ್ಧನಾಗಿ ಅವತರಿಸಿರುವಲ್ಲಿ ಅವನ ಮನೆಯ ಸಕಲ ಭಾಗ್ಯವು ಅವನ ಮನೆಯಲ್ಲಿಯೇ ಸೇರಿರುವುದೆಂಬುದರಲ್ಲಿ ಆಶ್ಚರ್ಯವೇನು? ಈ ವಿಧವಾಗಿ ಸಕಲ ದೇವತಾ ವಲ್ಲಭನಾದ ವಾಸವನು ಸುಧನ್ವನೆಂಬ ಹೆಸರಿನಿಂದ ಭರತಖಂಡವನ್ನು ಆಳುತ್ತಾ ತನ್ನ ಮನಸ್ಸಿನಲ್ಲಿ ವಿಶೇಷವಾದ ದ್ವೇಷದಿಂದ ಒಡಗೂಡಿದವನಾಗಿದ್ದಾಗ್ಯೂ ಬಹಿರಂಗದಲ್ಲಿ ಆ ದ್ವೇಷವನ್ನು ತೋರ್ಪಡಿಸದೆ ಕುಹಕವಾದ ಪ್ರೀತಿಯನ್ನೇ ನಟಿಸುತ್ತಾ ಸಕಲ ಪ್ರದೇಶಗಳಿಂದಲೂ ಜೈನ ಬೌದ್ಧ ಪಂಡಿತರ ಸಮೂಹವನ್ನು ಕರೆಯಿಸಿಕೊಂಡು ಅವರವರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಟ್ಟವನಾಗಿ ಕಪಟಯುಕ್ತವಾದ ಗೌರವದಿಂದ ಅವರುಗಳನ್ನು ಪರಿಪಾಲಿಸುತ್ತಲಿದ್ದನು. ನಾಸ್ತಿಕವಾದಿಗಳಾದ ಬೌದ್ಧ ಮತಾನುಯಾಯಿಗಳೆಲ್ಲರೂ ವಿನಾಶಗೊಳಿಸುವುದೇ, ಅಂದರೆ ಆ ಬೌದ್ಧ ಮತಾನುಯಾಯಿಗಳೆಲ್ಲರನ್ನೂ ವಿನಾಶಗೊಳಿಸುವುದೇ ತನ್ನ ಮನೋಭಿಪ್ರಾಯವಾಗಿದ್ದಾಗ್ಯೂ ಹೊರಗೆ ಆ ಅಭಿಪ್ರಾಯವನ್ನು ತೋರ್ಪಡಿಸದೆ ತಾನು ಕೇವಲ ಉದಾರ ಕಲ್ಪವೃಕ್ಷ ಸ್ವರೂಪನೆಂದು ತೋರ್ಪಡುತ್ತಾ ಅತ್ಯಂತವಾದ ಸ್ನೇಹವನ್ನು ಅವರುಗಳೊಡನೆ ನಟಿಸುತ್ತಾ ನಾಗಾಭರಣನಾದ ಪರಮೇಶ್ವರನ ಪುತ್ರನಾದ ಷಣ್ಮುಖಸ್ವಾಮಿಯ ಅವತಾರವೆನಿಸಿದ ಶ್ರೀ ಭಟ್ಟಪಾದ ಮುನಿಯ ಆಗಮನವನ್ನು ನಿರೀಕ್ಷಿಸುತ್ತಾ ರಾಜ್ಯವನ್ನಾಳುತ್ತಿದ್ದನು.
ಈ ಪರಿಯಾಗಿ ಸುಧನ್ವನು ರಾಜ್ಯವಾಳುತ್ತಿರಲು ಕ್ರೌಂಚಾಸುರ ಮರ್ದನನಾದ ಷಡಾನನನು, ಅಂದರೆ ಭಟ್ಟಪಾದನು, ಉತ್ತಮವಾದ ಕರ್ಮಮಾರ್ಗವನ್ನು ಲೋಕದ ಸಕಲ ಸತ್ಪುರುಷರ ಸಮೂಹಕ್ಕೆ ಬೋಧಿಸುತ್ತಾ ಅನೇಕ ದೇಶಗಳಲ್ಲಿ ಸಂಚರಿಸಿ ನಾಸ್ತಿಕವಾದಿಗಳೆಂಬ ಮದ್ದಾನೆಗಳಿಗೆ ಸಿಂಹಸ್ವರೂಪನೆಂಬ ವಿಸ್ತಾರವಾದ ಯಶಸ್ಸನ್ನು ಪಡೆದು ತನ್ನ ಮನಸ್ಸಿನಲ್ಲಿ ಕಾಮಾಂತಕನಾದ ಪರಶಿವನ ಪಾವನ ಚರಣ ಸಾರಸಂಗಳನ್ನು ಧ್ಯಾನಿಸುವವನಾಗಿ ಸುಧನ್ವನು ಆಳುತ್ತಿದ್ದ ಪಟ್ಟಣಕ್ಕೆ ಬಂದನು. ಆ ಪಟ್ಟಣದ ಮಧ್ಯದಲ್ಲಿ ಎಲ್ಲಿ ನೋಡಿದರೆ ಅಲ್ಲಿ ರಂಜಿಸುತ್ತಿರುವ ಮುತ್ತುಗಳ ಕಾಂತಿಯಿಂದಲೂ ಮಾಣಿಕ್ಯದ ಕಾಂತಿಯನ್ನು ತಳೆದ ಎಳೆಯ ಚಿಗುರುಗಳಿಂದ ಕಟ್ಟಲ್ಪಟ್ಟ ತೋರಣಗಳ ಸಾಲುಗಳಿಂದಲೂ ಒಡಗೂಡಿ ನೋಡುವವರ ಮನಸ್ಸಿಗೆ ವಿಶೇಷವಾದ ಆನಂದವನ್ನು ಉಂಟುಮಾಡುವಂತೆ ಎತ್ತರವಾದ ಗೋಪುರಗಳಿಂದಲೂ ಮತ್ತು ಕಲಶಗಳಿಂದಲೂ ಶೋಭಿಸುವುದಾಗಿ ರಾಜಮಂದಿರವು ಪ್ರಕಾಶಿಸುತ್ತಲಿರುವುದು. ಈ ಪರಿಯಾದ ಅರಮನೆಯ ಮುಂಭಾಗದಲ್ಲಿ ನಾನಾ ವಿಧವಾದ ಕಾಂತಿಗಳಿಂದ ಶೋಭಿಸುವುದಾಗಿ ಸುಧನ್ವ ಮಹಾರಾಜನ ಸಭಾಪ್ರದೇಶವು ಶೋಭಿಸುತ್ತಿರುವುದು. ಆ ಸಭೆಯಲ್ಲಿ ಹೇತುವಾದಗಳಿಂದ ಜನರನ್ನು ಮರಳು ಮಾಡಿ ಅಪೌರುಷವಾದ ವೇದಗಳನ್ನು ತಿರಸ್ಕರಿಸುವವರಾಗಿಯೂ ಉಭಯ ಲೋಕ ಹಿತಾರ್ಥವಾಗಿ ಆಚರಿಸಲ್ಪಡಬೇಕಾದ ಕರ್ಮಗಳನ್ನು ಪರಿತ್ಯಜಿಸಿದವರಾಗಿಯೂ ನಾಸ್ತಿಕವಾದದಿಂದ ಮೆರೆದು ಅಹಂಕರಿಸುತ್ತಲಿರುವ ಜೈನ ಬೌದ್ಧ ಪಂಡಿತರುಗಳ ಸಮೂಹವು ತುಂಬಿರುವುದು. ಈ ವಿಧವಾಗಿ ರಾಜಿಸುತ್ತಲಿರುವ ರಾಜಸಭೆಯಲ್ಲಿ ಪ್ರಕಾಶಿಸುತ್ತಲಿರುವ ಸಿಂಹಾಸನವನ್ನು ಏರಿ ಸೂರ್ಯ ಸಮಾನವಾದ ಕಾಂತಿಯಿಂದ ಶೋಭಿಸುವವನಾಗಿ ನರಾಧಿಪನಾದ ಸುಧನ್ವರಾಜನು ವಿಭವದಿಂದಿದ್ದನು. ರಾಜಮಾರ್ಗವನ್ನು ಕಳೆದು ಪಂಡಿತ ಶ್ರೇಷ್ಠನಾದ ಭಟ್ಟಪಾದನು ಮಹೇಂದ್ರನ ಸಭೆಗೆ ದಯಮಾಡಿಸುವ ಪರಮಪೂಜ್ಯನಾದ ಬ್ರಹ್ಮನೋಪಾದಿಯಲ್ಲಿ ಆ ಸಭೆಗೆ ಗಂಭೀರ ಭಾವದಿಂದ ಬರುತ್ತಲಿದ್ದನು. ಹೀಗೆ ಬರುತ್ತಲಿರುವ ವಿಪ್ರವರ್ಯನನ್ನು ಮಹಾರಾಜನಾದ ಸುಧನ್ವನು ಕಂಡು ಸೂರ್ಯನ ದರ್ಶನದಿಂದ ಸಂತೋಷಿಸುವ ಕಮಲ ಪುಷ್ಪದಂತೆ ಪರಮ ಸಂತೋಷಭರಿತನಾಗಿ ಇದಿರೆದ್ದು ವಿಶೇಷವಾದ ಭಯಭಕ್ತಿಯಿಂದೊಡಗೂಡಿ ಸಮೀಪಕ್ಕೆ ಬಂದು ಆತನಿಗೆ ನಮಸ್ಕರಿಸಲು ಭಟ್ಟಪಾದ ಮುನಿಯು ರಾಜನಿಗೆ ಆಶೀರ್ವಾದವನ್ನು ಮಾಡಿ ಪರಮ ಸಂಪ್ರೀತಿಯಿಂದ ಆತನ ಶಿರಸ್ಸನ್ನು ಹಿಡಿದು ಎತ್ತಿ ದೇಹವನ್ನು ತಡವರಿಸಿ ಕುಶಲ ಪ್ರಶ್ನೆಯನ್ನು ಮಾಡುತ್ತಿದ್ದನು. ಸುಧನ್ವನು ಭಟ್ಟಪಾದ ಮುನಿಯನ್ನು ಅರಮನೆಗೆ ಕರೆತಂದು ಪೂಜ್ಯನಾದ ಆತನಿಗೆ ಪಾದಗಳನ್ನು ತೊಳೆದು ಅರ್ಘ್ಯಾಚಮನಗಳನ್ನು ಕೊಟ್ಟು ಮಧುಪರ್ಕದಿಂದ ಉಪಚರಿಸಿ ಬಂಗಾರಮಯವಾದ ದಿವ್ಯಾಸನದಲ್ಲಿ ಗೌರವಿಸುತ್ತಲಿದ್ದನು. ಈ ಸಮಯದಲ್ಲಿ ಕುಮಾರಸ್ವಾಮಿಯಾದ ಭಟ್ಟಪಾದನು ಮಹೇಂದ್ರನ ಉದ್ಯಾನವನದಲ್ಲಿ ಶೋಭಿಸುವ ವಸಂತನೋಪಾದಿಯಲ್ಲಿ ರಾಜಾಸ್ಥಾನದಲ್ಲಿ ಮಹಾವಿಭವದಿಂದ ಪ್ರಕಾಶಿಸುತ್ತಲಿದ್ದನು.
ಈ ಪರಿಯಾಗಿ ದೇವೇಂದ್ರನ ಸಭೆಯಲ್ಲಿ ಪ್ರಕಾಶಿಸುವ ಶ್ರೇಷ್ಠನಾದ ಬೃಹಸ್ಪತ್ಯಾಚಾರ್ಯನೋಪಾದಿಯಲ್ಲಿ ಬ್ರಾಹ್ಮಣ ಶ್ರೇಷ್ಠನಾದ ಭಟ್ಟಪಾದನು ಕುಳಿತಿರಲು ಆ ಸಮಯದಲ್ಲಿ ರಾಜಾಸ್ಥಾನದ ಎದುರಿನಲ್ಲಿ ಶೋಭಿಸುತ್ತಲಿದ್ದ ಒಂದು ಮರದ ಕೊನೆಯಲ್ಲಿ ಕುಳಿತಿದ್ದ ಒಂದು ಕೋಗಿಲೆಯು ಸಭಾಸ್ಥಾನದಲ್ಲಿರುವ ಸಕಲ ಜನರಿಗೂ ವಿಶೇಷವಾದ ಆನಂದವುಂಟಾಗುವಂತೆ ಮಧುರವಾದ ಪಂಚಮ ಸ್ವರದಿಂದ ಕೂಗಿತು. ಹೀಗೆ ಕೋಗಿಲೆಯು ಕೂಗಿದುದನ್ನು ಪರಶಿವಪುತ್ರನಾದ ಕುಮಾರಸ್ವಾಮಿಯು ಅಂದರೆ ಭಟ್ಟಪಾದ ಮುನಿಯು ಕೇಳಿ ಮನಸ್ಸಿನಲ್ಲಿ ವಿಶೇಷವಾದ ಸಂತೋಷವನ್ನು ತಾಳಿ ಆ ಕೋಗಿಲೆಯ ಧ್ವನಿಯನ್ನೇ ನೆವವನ್ನಾಗಿ ಮಾಡಿಕೊಳ್ಳುವವನಾಗಿ ಕೋಗಿಲೆಯನ್ನು ಸಂಬೋಧಿಸುತ್ತಾ ಮಹೇಂದ್ರನಿಗೆ ಅಂದರೆ ಸುಧನ್ವ ಮಹಾರಾಜನಿಗೆ ಅಂತರ್ಗರ್ಭಿತವಾದ ಅರ್ಥವು ಸ್ಪಷ್ಟವಾಗುವಂತೆ ವಿನಯಯುಕ್ತವಾದ ಸರಣಿಯಿಂದ ಈ ಮಾತುಗಳನ್ನು ಹೇಳಿದನು. ಎಲೆ ಕೋಗಿಲೆಯೇ, ನಿನ್ನ ಸ್ವರವು ಅತ್ಯಂತ ರಮಣೀಯವಾಗಿರುವುದು ಸ್ವಭಾವ ಸಿದ್ಧವಾದುದೇ ಸರಿ. ಆದರೆ ಅತಿ ಮಾಲಿನ್ಯದಿಂದೊಡಗೂಡಿ ಅಂದರೆ ಕಪ್ಪಾಗಿ ಕರ್ಣಗಳಿಗೆ ಕಠೋರವಾಗಿರುವಂತೆ ಕೂಗಿಕೊಳ್ಳುವ ಕಾಗೆಗಳ ಸಂಘವನ್ನು ಪರಿತ್ಯಾಗ ಮಾಡಿದುದೇ ಆದರೆ ನಿನಗೆ ಸೌಲಭ್ಯದಿಂದ ಯಶಸ್ಸು ದೊರೆಯುವುದು ಎಂದು ಭಟ್ಟಪಾದನು ನುಡಿದನು. ಅದರ ಅರ್ಥವು, ಎಲೈ ಮಹಾರಾಜನೇ, ನಿನ್ನ ವಿನಯಾದಿ ಸದ್ಗುಣಗಳು ಸ್ವಭಾವವಾಗಿ ರಮ್ಯವಾದುದೇ ಸರಿ. ಆದರೆ ಕಲ್ಮಶ ಚಿತ್ತರಾಗಿ ವೇದ ವಿರುದ್ಧವಾದ ನಾಸ್ತಿಕವಾದವನ್ನು ಮಾಡುವ ಸೌಗತರ ಸಂಘವನ್ನು ಪರಿತ್ಯಾಗ ಮಾಡಿದರೆ ನಿನಗೆ ವಿಶೇಷವಾದ ಯಶಸ್ಸು ಉಂಟಾಗುವುದು ಎಂಬುದು ಅದರ ಗೂಢಾರ್ಥವು. ಬ್ರಾಹ್ಮಣನಿಂದ ಆಡಲ್ಪಟ್ಟ ಮರ್ಮಭೇದಕವಾದ ಗೂಢಾರ್ಥಗಳಿಂದೊಡಗೂಡಿದ ಆ ಮಾತುಗಳನ್ನು ಸೌಗತರ ಗುಂಪಿನವರು ಕೇಳಿ ಕಾಲಿನಿಂದ ತುಳಿಸಿಕೊಂಡ ಹಾವಿನೋಪಾದಿಯಲ್ಲಿ ವಿಶೇಷವಾದ ಕೋಪವನ್ನು ತಾಳಿ ತರುವಾಯ ಶಿವಪುತ್ರನಾದ ಭಟ್ಟಪಾದನೊಡನೆ ಪಂಥವನ್ನು ಮಾಡಿದವರಾಗಿ ವೇದವನ್ನು ಖಂಡನೆ ಮಾಡಲು ವಿವಾದಕ್ಕೆ ಕುಳಿತುಕೊಂಡರು. ಭಟ್ಟಪಾದ ಮುನಿಗೂ ಸೌಗತ ಪಂಡಿತರುಗಳಿಗೂ ಅಂದರೆ ಬೌದ್ಧ ಪಂಡಿತರುಗಳಿಗೂ ಸಂಘಟನೆಯಾದ ವೇದಾಭಿಪ್ರಾಯವನ್ನು ಪುಷ್ಟೀಕರಿಸುವ ಮತ್ತು ವೇದಾಭಿಪ್ರಾಯವನ್ನು ಖಂಡಿಸುವ ಸಂಬಂಧವಾದ ವಿಶೇಷ ವಿವಾದಗಳ ಮಹತ್ತಾದ ಗಲಭೆಯು ಬ್ರಹ್ಮಾಂಡ ಘಟವನ್ನು ಒಡೆದು ಬಿಡುವಂತೆ ಮೇಘಧ್ವನಿಗೆ ಎರಡು ಪಾಲು ಹೆಚ್ಚಾಗಿರಲು ಈ ವಿವಾದಗಳನ್ನು ದೇವತೆಗಳ ಯಜಮಾನನಾದ ಮಹೇಂದ್ರನು ಅಂದರೆ ಆ ಸಭೆಯಲ್ಲಿದ್ದ ಸುಧನ್ವ ಮಹಾರಾಜನು ಅತಿ ಸಂತೋಷದಿಂದ ಲಾಲಿಸುತ್ತಿದ್ದನು. ಈ ವಿಧವಾಗಿ ವಿವಾದವು ನಡೆಯುತ್ತಿರಲು ಕ್ರೌಂಚಾಸುರ ವೈರಿಯಾದ ಶ್ರೀ ಸುಬ್ರಹ್ಮಣ್ಯನು ಅಂದರೆ ಭಟ್ಟಪಾದ ಮುನಿಯು ತನ್ನ ಅಪಾರ ವಿದ್ಯಾ ಕೌಶಲವೆಂಬ ಪ್ರಬಲ ಕುಠಾರದಿಂದ ಅಲಗು ತರವಾದ ನಾಸ್ತಿಕವಾದವೆಂಬ ವೃಕ್ಷ ಸಮೂಹವನ್ನು ಕಡಿದು ಆ ಸೌಗತಾದಿಗಳಿಗೆ ವ್ಯರ್ಥವಾದ ಕೋಪವನ್ನು ಹೆಚ್ಚಿಸಿ ಅವರುಗಳನ್ನು ಅಪಜಯ ಮಹಾಸಮುದ್ರದಲ್ಲಿ ಮುಳುಗಿಸಿದನು, ಅಂದರೆ ಸೋಲಿಸಿದನು. ದೇವಾಧೀಶನಾದ ಮಹೇಂದ್ರನಿಂದ ಪ್ರಯೋಗಿಸಲ್ಪಟ್ಟ ವಜ್ರಾಯುಧವು ತಗಲೋಣ ಮಾತ್ರದಿಂದಲೇ ಪರ್ವತಗಳು ತಮ್ಮ ರೆಕ್ಕೆಗಳನ್ನು ಕಳೆದುಕೊಂಡು ಭೂಮಿಯ ಮೇಲೆ ಉರುಳುವಂತೆ ಜಟಾಜೂಟಧಾರಿಯಾದ ಪರಮೇಶ್ವರನ ಪುತ್ರನಾದ ಗುಹನ ವಾಕ್ಯವೆಂಬ ವಜ್ರಾಯುಧವು ತಗಲಿದ ನೀಚರು ಮರುಮಾತಿಗೆ ಆಸ್ಪದವಿಲ್ಲದೆ ಮೂಕರಂತೆ ನಿಂತು ವ್ಯಥೆಪಡುತ್ತಿದ್ದರು. ಈ ವಿಧವಾಗಿ ಖಂಡೆಂದು ಮೌಳಿಯಾದ ಪರಶಿವ ಪುತ್ರನಾದ ಮಹಾಸೇನನಿಗೆ ಸೌಗತ ಪಂಡಿತರುಗಳು ವಾಗ್ವಾದದಲ್ಲಿ ಸೋತುದನ್ನು ಪ್ರಚಂಡ ಬುದ್ಧಿಯುಳ್ಳವನಾದ ಸುಧನ್ವನು ನೋಡಿ ಮನಸ್ಸಿನಲ್ಲಿ ಅಪಾರವಾದ ಸಂತೋಷವನ್ನು ತಳೆದು ಬಹಿರಂಗದಲ್ಲಿ ನಿಷ್ಪಕ್ಷಪಾತತೆಯನ್ನು ಪ್ರದರ್ಶಿಸುವ ನೆವದಿಂದ ಪಂಡಿತ ಶ್ರೇಷ್ಠನಾದ ಭಟ್ಟಮುನಿಯನ್ನು ಕುರಿತು ಈ ರೀತಿಯಾಗಿ ಹೇಳಿದನು. ಎಲೈ ಬ್ರಾಹ್ಮಣೋತ್ತಮನೇ, ಕೇಳು. ಲೋಕದಲ್ಲಿ ಮನುಷ್ಯನು ಸಂಪಾದಿಸಿದ ವಿಶೇಷವಾದ ವಿದ್ಯಾಬಲದಿಂದ ವಾಗ್ವಾದ ಮಾಡಿ ಕೌಶಲ್ಯದಿಂದ ಜಯಪ್ರದವನ್ನು ಸಂಪಾದಿಸಬಹುದು. ಹಾಗೆ ಜಯವನ್ನು ಹೊಂದಿದ ಮಾತ್ರದಿಂದ ವೇದಮತವು ಶ್ರೇಷ್ಠವಾದುದೆಂತಲೂ ಬೌದ್ಧಾದಿ ಇತರ ಮತಗಳು ನಿಜವಾದವುಗಳಲ್ಲವೆಂತಲೂ ಇತ್ಯರ್ಥ ಮಾಡುವುದು ಸಮ್ಮತವಾಗುವುದೇ? ಈ ಜಯಪ್ರದವನ್ನು ನಾನು ಒಪ್ಪುವವನಲ್ಲ. ಲೋಕದಲ್ಲಿ ವೇದವೇ ಪ್ರಮಾಣವಾದುದೆಂದು ನೀನು ಪ್ರೀತಿಯಿಂದ ಪ್ರಮಾಣಪೂರ್ವಕವಾಗಿ ಹೇಳಿಯೂ, ವೇದವು ಅಪ್ರಮಾಣವಾದುದೆಂದು ಸೌಗತರು ಅಂದರೆ ಬೌದ್ಧರು ಹೇಳಿಯೂ, ಪರ್ವತಾಗ್ರವನ್ನು ಏರಿ ಅಲ್ಲಿಂದ ಭೂಮಿಗೆ ಧುಮುಕಿ ದೇಹಕ್ಕೆ ಅಪಾಯವಾಗದಂತೆ ಬಂದರೆ, ಹಾಗೆ ಯಾವ ಮತದವರು ನಿರಪಾಯರಾಗಿ ಬರುವರೋ ಆ ಮತವನ್ನು ನಾನು ಪ್ರಾಮಾಣ್ಯವಾದುದೆಂದು ನಂಬುವೆನು ಎಂದು ಸುಧನ್ವನು ಹೇಳಿದನು. ಹೀಗೆ ರಾಜನು ಹೇಳಿದುದನ್ನು ಕೇಳಿ ಜೈನ ಬೌದ್ಧ ಪಂಡಿತರುಗಳಿಗೆ ಭಯದಿಂದ ದೇಹವು ನಡುಗಿ ನಾಲಿಗೆಗಳು ತುಟಿಗಳು ಸಹ ನಿರ್ದ್ರವವಾಗಿ ಮಹಾರಾಜನಿಗೆ ಪ್ರತ್ಯುತ್ತರವನ್ನು ಕೊಡಲಾರದೆ ಮೌನದಿಂದಿದ್ದರು. ಭಟ್ಟಪಾದ ಮುನಿಯು ಸಂತೋಷದಿಂದ ಸುಧನ್ವನ ವಾಕ್ಯಗಳಿಗೆ ಒಪ್ಪಿದವನಾಗಿ ಮನಸ್ಸಿನಲ್ಲಿ ಪರಮಪುರುಷ ಮುಖೋದ್ಗತವಾದ ನಿಗಮವನ್ನು ಧ್ಯಾನಿಸುತ್ತಾ ಪರ್ವತಾಗ್ರವನ್ನು ರಾಜನು ಬೆರಗಾಗುವಂತೆ ಹತ್ತಿ ನಿಂತನು. ಈ ವಿಧವಾಗಿ ಪರ್ವತದ ತುದಿಯಲ್ಲಿ ನಿಂತವನಾಗಿ ಭಟ್ಟಪಾದ ಮುನಿಯು ಪರಮಸಂತೋಷಭರಿತನಾಗಿ ಲೋಕದ ಸಮಸ್ತ ಜನರು ಕೇಳುವುದು ಎಂದು ತನ್ನ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿಕೊಂಡು, ಈ ಲೋಕದಲ್ಲಿ ವೇದವೇ ಪ್ರಮಾಣವಾಗಿದ್ದಲ್ಲಿ ನನ್ನ ದೇಹಕ್ಕೆ ಬಾಧೆಯುಂಟಾಗದೇ ಇರಲಿ ಎಂದು ಸಾರಿ ಹೇಳಿ ಪರ್ವತಾಗ್ರದಿಂದ ಭೂಮಿಗೆ ಧುಮುಕಿದನು. ಹತ್ತಿಯ ಮೂಟೆಯು ಮೇಲಿನಿಂದ ಬಿದ್ದರೆ ಹೇಗೋ ಹಾಗೆ ಭಟ್ಟಪಾದ ಮುನಿಯು ಗಿರಿಶಿಖರದಿಂದ ನೆಲಕ್ಕೆ ಧುಮುಕಿ ವಿಶಾಲ ಸುಶೀಲ ಸಮುದ್ರನಾದ ತನಗೆ ಸ್ವಲ್ಪವೂ ಬಾಧೆಯುಂಟಾಗದಂತೆ ಆ ಕ್ಷಣವೇ ರಾಜನ ಮುಂದೆ ಬಂದು ನಿಂತನು.
ಇದನ್ನು ಆಸ್ತಿಕರಾದ ಜನಗಳು ನೋಡಿ ಅತ್ಯಾಶ್ಚರ್ಯದಿಂದೊಡಗೂಡಿ, ಆಹಾ, ಅಪೌರುಷವಾದ ವೇದವು ತನ್ನನ್ನು ನಂಬಿದವರನ್ನು ರಕ್ಷಿಸದೇ ಇರುವುದೇ? ಲೋಕದಲ್ಲಿ ಯಾರು ವೇದ ನಿಂದಕರೋ ಅವರು ಪರಮ ನೀಚರೇ ಸರಿ ಎಂದು ಉದ್ಘೋಷಿಸುತ್ತಲಿದ್ದರು. ಆಗ ಸುಧನ್ವ ಮಹಾರಾಜನು ಪರಮ ಸಂಭ್ರಮಾನ್ವಿತನಾಗಿ ಭಟ್ಟಪಾದ ಮನೆಯ ಸನ್ನಿಧಾನಕ್ಕೆ ಬಂದು ನಮಸ್ಕರಿಸಿ ಎದ್ದು ಕೃತಾಂಜಲಿ ಬದ್ಧನಾಗಿ, ಎಲೈ ಆಸ್ತಿಕ ಜನ ಶಿರೋರತ್ನ ಸ್ವರೂಪನೇ ಜಯ ಜಯ, ಸೌಗತರ ಶಿರಸ್ಸಿಗೆ ಕುಟಾರ ಸ್ವರೂಪನೇ ಜಯ ಜಯ, ನಾಸ್ತಿಕವಾದವೆಂಬ ಗಾಳಿಗೆ ಸರ್ಪ ಸ್ವರೂಪನೇ ಜಯ ಜಯ, ಪಂಡಿತಾಗ್ರಗಣ್ಯನೇ ಜಯ ಜಯ, ಜಿನಮತವೆಂಬ ಕತ್ತಲೆಯ ರಾಶಿಯನ್ನು ನಾಶಗೊಳಿಸುವುದರಲ್ಲಿ ಭಾಸ್ಕರ ಸ್ವರೂಪನೇ ಜಯ ಜಯ ಎಂದು ಷಣ್ಮುಖನನ್ನು ಸ್ತುತಿಸುತ್ತಲಿದ್ದನು. ಹೀಗೆ ಬ್ರಾಹ್ಮಣೋತ್ತಮನಾದ ಭಟ್ಟಪಾದ ಮುನಿಯು ವಿಶೇಷವಾದ ಜಯಪ್ರದದಿಂದ ಯಶಸ್ಸನ್ನು ಸಂಪಾದಿಸಿದುದನ್ನು ಎಲ್ಲ ದೇಶದ ಬ್ರಾಹ್ಮಣರು ಕೇಳಿ ಅಪಾರವಾದ ಸಂತೋಷವನ್ನು ತಾಳಿ ಲಕ್ಷ್ಮೀವಲ್ಲಭನಾದ ನಾರಾಯಣನ ದಯೆಯಿಂದ ಬ್ರಾಹ್ಮಣರ ಗೌರವವು ಸಂರಕ್ಷಿಸಲ್ಪಟ್ಟಿತು ಎಂದು ಹೇಳಿಕೊಳ್ಳುತ್ತಾ ತಮ್ಮ ತಮ್ಮ ಪ್ರದೇಶಗಳಿಂದ ಹೊರಟು ಪೂಜ್ಯನಾದ ಭಟ್ಟಪಾದನ ಸಮೀಪವನ್ನು ಸೇರಿ ಆತನ ದರ್ಶನವನ್ನು ಪಡೆಯುತ್ತಲಿದ್ದರು. ಈ ವಿಧವಾಗಿ ಬರುತ್ತಲಿರುವ ಬ್ರಾಹ್ಮಣರನ್ನು ಸುಧನ್ವ ಮಹಾರಾಜನು ವಿಶೇಷವಾದ ಗೌರವದಿಂದ ಆರಾಧಿಸುತ್ತಾ ಮಹಾ ಸಂತೋಷದಿಂದ ಆಸ್ತಿಕ ಜನಸಮೂಹವನ್ನು ಆದರಿಸುತ್ತಾ ದಯೆಯಿಂದ ಅವರುಗಳನ್ನು ಸನ್ಮಾನಿಸುತ್ತಾ ಹಿಂದೆ ತಾನು ನಾಸ್ತಿಕ ಜನ ಸಂಸರ್ಗದಲ್ಲಿ ಇದ್ದುದಕ್ಕೆ ತನ್ನ ದುಷ್ಕೃತ್ಯವನ್ನು ನೆನೆದು ತನ್ನನ್ನು ತಾನು ಮನಸ್ಸಿನಲ್ಲಿ ಜರೆದುಕೊಳ್ಳುತ್ತಲಿದ್ದನು. ಹೀಗೆ ರಾಜೇಂದ್ರನು ವೇದಮತವೇ ಪ್ರಮಾಣವೆಂಬುದನ್ನು ನಂಬಿದವನಾಗಿ ಬ್ರಾಹ್ಮಣರನ್ನು ಆದರಿಸಿ ಗೌರವಿಸುತ್ತಿರುವುದನ್ನು ಸೌಗತರು ನೋಡಿ ಮನಸ್ಸಿನಲ್ಲಿ ಸಂಕಟವನ್ನು ತಾಳಿದವರಾಗಿ ಮಹಾರಾಜನ ಸಮೀಪಕ್ಕೆ ಬಂದವರಾಗಿ ಆತನನ್ನು ಕುರಿತು ಭೇದ ಬುದ್ಧಿಯಿಂದ ಈ ತೆರನಾಗಿ ಹೇಳುತ್ತಲಿದ್ದರು. ಎಲೈ ರಾಜೇಂದ್ರನೇ, ಲಾಲಿಸು. ಬ್ರಾಹ್ಮಣನಾದ ಭಟ್ಟಪಾದನು ತಾನು ಕಲ್ಪಿಸಿಕೊಂಡ ಮಣಿ ಮಂತ್ರ ಅಥವಾ ಮೂಲಿಕೆ ಇತ್ಯಾದಿಗಳಿಂದ ತನ್ನ ದೇಹಕ್ಕೆ ಬಾಧೆಯುಂಟಾಗದಂತೆ ರಕ್ಷೆಯನ್ನು ಮಾಡಿಕೊಳ್ಳುವವನಾಗಿ ಪರ್ವತಾಗ್ರವನ್ನು ಹತ್ತಿ ಅಲ್ಲಿಂದ ಬಿದ್ದು ನಿರಪಾಯನಾಗಿ ಬಂದ ಮಾತ್ರದಲ್ಲಿ ಇಷ್ಟರಿಂದ ವೇದಮತವು ನಿಜವು ಎಂದು ಇತ್ಯರ್ಥಪಡಿಸುವುದು ಹೇಗೆ ನ್ಯಾಯಸಮ್ಮತವಾಗುವುದು ಎಂದು ಹೇಳಿದರು. ಹೀಗೆ ಹೇಳಿದ ಸೌಗತ ಪಂಡಿತರ ಮಾತುಗಳನ್ನು ಸುಧನ್ವ ಮಹಾರಾಜನು ಕೇಳಿ ಮನಸ್ಸಿಗೆ ವಿಶೇಷ ಕೋಪವುಂಟಾಗಲು ಬ್ರಾಹ್ಮಣರನ್ನು ಮತ್ತು ಸೌಗತರೆಲ್ಲರನ್ನೂ ಬರಮಾಡಿಕೊಳ್ಳುವವನಾಗಿ, ಎಲೈ ಉಭಯ ಪಕ್ಷ ಪಂಡಿತರುಗಳಿರ, ನಿಮ್ಮಗಳನ್ನು ನಾನು ನಾಳೆ ಸಂಕೇತದಿಂದ ಒಂದು ಪ್ರಶ್ನೆ ಮಾಡುವೆನು. ಆ ಪ್ರಶ್ನೆಗೆ ಉತ್ತರವು ಯಾವ ಪಂಗಡದವರಿಂದ ಯಥಾರ್ಥವಾಗಿ ದೊರೆಯುವುದಿಲ್ಲವೋ ಆ ಪಂಗಡದವರನ್ನು ಶಿಲಾಯಂತ್ರದಿಂದ ಅಂದರೆ ಕಲ್ಲಿನ ಗಾಣದಿಂದ ಕೊಲ್ಲಿಸುವೆನು ಎಂದು ಹೇಳಿ ಎಲ್ಲರನ್ನೂ ಕಳುಹಿಸಿದನು. ಹೀಗೆ ಆಜ್ಞೆಯನ್ನು ಕೊಟ್ಟು ಕಳುಹಿಸಿದ ತರುವಾಯ ಸುಧನ್ವರಾಜನು ಯಾರಿಗೂ ತಿಳಿಯದಂತೆ ರಹಸ್ಯವಾಗಿ ಒಂದು ಘಟಸರ್ಪವನ್ನು ತರಿಸಿ ಒಂದು ಗಡಿಗೆಯಲ್ಲಿ ಕೂಡಿ ಮುಚ್ಚಿಸಿದವನಾಗಿ ಆ ಗಡಿಗೆಯನ್ನು ರಾಜಸಭೆಯಲ್ಲಿ ಇರಿಸಿ ಮರುದಿನ ಉಭಯ ಪಕ್ಷದ ಜನಗಳನ್ನು ಕರೆಯಿಸಿ ಅವರುಗಳನ್ನು ಕುರಿತು ಈ ಮೃತ್ತಿಕಾ ಘಟಕ ಘಟದಲ್ಲಿ ಏನಿರುವುದೆಂದು ಅತಿವಿನಯದಿಂದ ಪ್ರಶ್ನಿಸಿದನು. ಮಹಾರಾಜನ ಪ್ರಶ್ನೆಯನ್ನು ಬ್ರಾಹ್ಮಣರು ಮತ್ತು ಸೌಗತರು ಸಹ ಲಾಲಿಸಿ ಪ್ರಶ್ನೆಗೆ ನಾಳೆಯ ದಿನ ಉತ್ತರವನ್ನು ಕೊಡುವೆವೆಂದು ಹೇಳಿ ರಾಜನಿಂದ ಅನುಜ್ಞೆಯನ್ನು ಪಡೆದು ತಮ್ಮ ತಮ್ಮ ಮನೆಗಳನ್ನು ಸೇರಿದರು. ಬ್ರಾಹ್ಮಣರೆಲ್ಲರೂ ಆ ದಿವಸ ಜಲಮಧ್ಯದಲ್ಲಿ ನಿಂತು ವಿಶೇಷವಾದ ಭಕ್ತಿಯಿಂದ ಸೌರಮಂತ್ರ ಜಪದಿಂದ ತಪಸ್ಸನ್ನು ಆಚರಿಸುತ್ತಾ ತಮಗೆ ಜಯಪ್ರದವನ್ನು ಅನುಗ್ರಹಿಸಲು ಕ್ಷಿಪ್ರ ಫಲಪ್ರದಾಯಕನಾದ ದ್ವಾದಶಾತ್ಮನನ್ನು ಭಜಿಸುತ್ತಾ ದಿನವನ್ನು ಕಳೆದರು. ಬೌದ್ಧ ಪಂಡಿತರುಗಳು ಘಟದಲ್ಲಿ ಸರ್ಪವಿರುವುದನ್ನು ಭೇದೋಪಾಯದಿಂದ ಅರಿತು ನಿಯಾಮಕವಾದ ವೇಳೆಗೆ ರಾಜಸಭೆಗೆ ಮಹಾ ಸಂತೋಷದಿಂದ ಬಂದು ಸೇರಿದರು. ಬ್ರಾಹ್ಮಣರು ಸಹ ರಾಜಸಭೆಗೆ ಬಂದು ಸೇರಿದರು. ಆಗ ಸೌಗತ ಪಂಡಿತರು ಸುಧನ್ವ ಮಹಾರಾಜನಿಗೆ ಕೈಮುಗಿದು, ಎಲೈ ರಾಜೇಂದ್ರನೇ, ಘಟದಲ್ಲಿ ನಾಗರವಿರುವುದು ಎಂದರು. ಅಂದರೆ ದೇಹದಲ್ಲಿ ಜಲ ಸಕಲ ಇಂದ್ರಿಯಗಳಿಗಿಂತಲೂ ಶ್ರೇಷ್ಠವಾದ ಬುದ್ಧಿಯೇ ಪ್ರಾಮುಖ್ಯವಾಗಿರುವುದು ಎಂಬುದರ ಸಂಕೇತಾರ್ಥವೇ ಆ ಘಟಸರ್ಪದ ಇರುವಿಕೆ. ತರುವಾಯ ಮಹಾರಾಜನನ್ನು ಕುರಿತು ಭಟ್ಟಪಾದ ಮುನಿಯು ವಿನಯೋಪೇತವಾದ ಸರಣಿಯಿಂದ ತನ್ನ ಅಭಿಪ್ರಾಯವನ್ನು ಈ ಪರಿಯಾಗಿ ಹೇಳುತ್ತಿದ್ದನು. ಎಲೈ ರಾಜೇಂದ್ರನೇ, ಲಾಲಿಸು. ಪೃಥ್ವಿ, ಆಪ, ತೇಜಸ್ಸು, ವಾಯು, ಆಕಾಶವೆಂಬ ಭೂತಗಳ ಪರಸ್ಪರ ವ್ಯತ್ಯಾಸ ಪ್ರಮಾಣದ ಬೆರೆಸುವಿಕೆಯಿಂದ ಕಲ್ಪಿತವಾದ ಚರ ಮತ್ತು ಸ್ಥಿರ ಪದಾರ್ಥಗಳ ಅಂತರಂಗ ಬಹಿರಂಗಗಳಲ್ಲಿ ಜಗತ್ಪೂಜ್ಯನಾದ ಲಕ್ಷ್ಮೀವಲ್ಲಭನೇ ಪೂರ್ಣವಾಗಿ ತುಂಬಿರುವನಲ್ಲದೆ ಬೇರೆಯಾದ ವಸ್ತುವು ಏನಿರುವುದು? ಆ ಮೃತ್ತಿಕಾ ಘಟದಲ್ಲಿ ನಾಗಶಯನನಾದ ನಾರಾಯಣನೇ ತುಂಬಿರುವನು. ಅಂದರೆ ಬೌದ್ಧರಿಂದ ಹೇಳಲ್ಪಟ್ಟ ಬುದ್ಧಿಯೇ ಮೇಲು ಎಂಬ ಅರ್ಥದಲ್ಲಿ ಸರ್ಪವಿರುವುದು ಎಂಬುದನ್ನು ಹೇಳಿದುದಕ್ಕಿಂತಲೂ ಅತೀತವಾಗಿ ಅಲ್ಲಿ ಎಲ್ಲ ಕಡೆಯಲ್ಲಿಯೂ ಪರಮಾತ್ಮನೇ ತುಂಬಿರುವನು ಎಂಬುದು ಬ್ರಾಹ್ಮಣರ ವೇದಾರ್ಥದ ಸಂಕೇತಾರ್ಥವು. ಈ ರೀತಿಯಾಗಿ ಭಟ್ಟಪಾದ ಮುನಿಯು ಹೇಳಿದುದನ್ನು ಕೇಳಿ ಸುಧನ್ವರಾಜನು ಸಂತೋಷವನ್ನು ತೊರೆದವನಾಗಿ ತನ್ನ ಹೃದಯದಲ್ಲಿ ಸಾಣೆ ಹಿಡಿಯಲ್ಪಟ್ಟ ಶಸ್ತ್ರವು ಪ್ರವೇಶ ಮಾಡಿದರೆ ಹೇಗೋ ಹಾಗೆ ಮನನೊಂದು ಭಯದಿಂದ ನಡುನಡುಗಿ, ಹೇ ಕಮಲನಾಥ ಮುಕುಂದ, ನಾನು ಇಷ್ಟು ಜನ ಬ್ರಾಹ್ಮಣರನ್ನು ಕೊಲ್ಲಿಸಬೇಕಾಗುವುದಲ್ಲವೇ? ಗತಿಯೇನು? ಈ ದೋಷವನ್ನು ನಾನು ಪರಿಹಾರ ಮಾಡಿಕೊಳ್ಳುವ ಬಗೆಯಾದರೂ ಹೇಗೆ ಎಂದು ಮನಸ್ಸಿನಲ್ಲಿಯೇ ಮರುಗುತ್ತಿದ್ದನು. ಏಕೆಂದರೆ ರಾಜನಿಗೆ ಗೊತ್ತು ಆ ಘಟದೊಳಗಿರುವುದು ಸರ್ಪವೆಂಬುದು. ಆ ಸಮಯದಲ್ಲಿ, ಎಲೈ ರಾಜಶ್ರೇಷ್ಠನೇ, ದುಃಖಾಕ್ರಾಂತನಾಗಬೇಡ. ಬ್ರಾಹ್ಮಣ ವಾಕ್ಯವು ಲೋಕದಲ್ಲಿ ಯಾವ ಕಾಲಕ್ಕಾದರೂ ವ್ಯರ್ಥವಾಗಬಲ್ಲುದೇ? ಮಹಾತ್ಮನಾದ ಭಟ್ಟಪಾದ ಮುನಿಯು ಹೇಳಿದಂತೆ ಈ ಗಡಿಗೆಯಲ್ಲಿ ಅನಂತ ಶಯನನಾದ ನಾರಾಯಣನೇ ಇರುವನು, ಸಂದೇಹವನ್ನು ಬಿಡು ಎಂದು ಸುಧನ್ವರಾಜನಿಗೆ ಕೇಳಿಬರುವಂತೆ ಗಂಭೀರವಾದ ಅಶರೀರ ವಾಕ್ಯವಾಯಿತು. ಸುಧನ್ವರಾಜನು ಈ ಅಶರೀರ ವಾಕ್ಯವನ್ನು ಕೇಳಿ ಸಂಶಯವನ್ನು ತೊರೆದನು. ಸೌಗತ ಪಂಡಿತರುಗಳು ರಾಜನನ್ನು ಕುರಿತು, ಮಹಾರಾಜನೇ, ಈ ಘಟದಲ್ಲಿ ನಾಗಶಯನನು ಇರುವನೆಂದು ಈ ಬ್ರಾಹ್ಮಣನು ಹೇಳಿರುವನಷ್ಟೇ. ಆ ನಾರಾಯಣನನ್ನು ಈ ಬ್ರಾಹ್ಮಣನೇ ತನ್ನ ಕೈಗಳಿಂದ ತೆಗೆದು ಸಭೆಗೆ ತೋರಿಸಲಿ ಎಂದು ಗರ್ಜಿಸಿದರು. ಆಗ ಗಜಚರ್ಮಾಂಬರಧಾರಿಯ ಪುತ್ರನು ಅಂದರೆ ಷಣ್ಮುಖನು ಭಟ್ಟಪಾದನು ಸಂತೋಷಭರಿತನಾಗಿ ಘಟದಲ್ಲಿ ಕೈ ನೀಡಿ ಸರ್ಪಶಾಯಿಯಾದ ಲಕ್ಷ್ಮೀವಲ್ಲಭನ ದಿವ್ಯ ಮಂಗಳ ವಿಗ್ರಹವನ್ನು ಘಟದಿಂದ ಈಚೆಗೆ ತೆಗೆದನು. ಎಲೈ ಶೌನಕಾದಿಗಳಿರ, ಕೇಳಿರಿ, ಕಣ್ಣಿಗೆ ಕಾಣುತ್ತಲಿರುವ ಆ ಬ್ರಹ್ಮಾಂಡ ಈ ಬ್ರಹ್ಮಾಂಡ ಘಟದಲ್ಲಿ ಸೇರಿಕೊಂಡಿರುವಂತೆಯೂ ಸೇರಿಕೊಳ್ಳದೆ ಇರುವಂತೆಯೂ ಸಹ ಇರುವ ಮಹದಾಕಾಶದಲ್ಲಿ ಪರಿಪೂರ್ಣವಾಗಿರುವ ಅಪಾರವಾದ ಪರಬ್ರಹ್ಮನೇ ಸಭೆಯಲ್ಲಿ ಕಾಣುತ್ತಲಿರುವ ಮೃತ್ತಿಕಾ ಘಟದಲ್ಲಿನ ಆಕಾಶದಲ್ಲಿಯೂ ಪೂರ್ಣವಾಗಿರುವುದು ಎಂಬುವುದು ವೇದಾಂತಾಭಿಪ್ರಾಯವಲ್ಲವೇ? ಇದರಲ್ಲಿ ಆಶ್ಚರ್ಯವೇನು? ಈ ರೀತಿಯಾಗಿ ಸೂತನು ಹೇಳಿದನು. ಪ್ರಕಾಶಮಾನವಾದ ಹೆಡೆಯ ಮಧ್ಯಪ್ರದೇಶದಲ್ಲಿ ಅಪಾರವಾದ ಬ್ರಹ್ಮಾಂಡವನ್ನು ಯೋಗಶಕ್ತಿಯಿಂದ ಧರಿಸಿಕೊಂಡಿರುವ ಮಹಾತ್ಮನಾದ ಆದಿಶೇಷನ ಮೃದುವಾದ ದೇಹ ಮಧ್ಯದಲ್ಲಿ ಯೋಗ ನಿದ್ರಾಸಕ್ತತೆಯಿಂದ ಮಲಗಿಕೊಂಡಿರುವ ಭಾವದಿಂದ ಸ್ಫುಟವಾಗಿ ವಿಭ್ರಾಜಿಸುತ್ತಿರುವುದಾಗಿಯೂ ಥಳಥಳಾಯಮಾನವಾಗಿ ಪ್ರಕಾಶಿಸುತ್ತಲಿರುವ ನವವಿಧವಾದ ರತ್ನಗಳ ಉಜ್ವಲ ಕಾಂತಿಯನ್ನು ಎರಚುವುದಾಗಿಯೂ ಇರುವ ಲಕ್ಷ್ಮೀ ವಕ್ಷಸ್ಥಲ ನಿವಾಸನಾದ ಶ್ರೀಮನ್ನಾರಾಯಣನ ನಾಗಶಯನ ವಿಗ್ರಹವು ಗುಹನ ಅಂದರೆ ಭಟ್ಟಪಾದ ಮುನಿಯ ಕರತಳದಲ್ಲಿ ಪ್ರಕಾಶಿಸುತ್ತಲಿದ್ದಿತು. ಈ ಪರಿಯಾಗಿ ಬ್ರಾಹ್ಮಣೋತ್ತಮನ ಕರಾಗ್ರದಲ್ಲಿ ವಿರಾಜಿಸುವ ಉರಗಾಧಿಪಶಯನ ವಿಗ್ರಹವನ್ನು ಸುಧನ್ವ ಮಹಾರಾಜನು ಕಂಡು ವಿಶೇಷವಾದ ಭಕ್ತಿಯಿಂದೊಡಗೂಡಿ ತನ್ನ ಕೈಗಳನ್ನು ಜೋಡಿಸಿ ತಲೆಯ ಮೇಲಕ್ಕೆ ಎತ್ತಿ ಸಂತೋಷಭರಿತನಾಗಿ ಕಮಲಾಯತಾಂಬಕನ ದಿವ್ಯ ಮಂಗಳ ವಿಗ್ರಹಕ್ಕೆ ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕರಿಸಿದನು. ಬಳಿಕ ಸೂರ್ಯ ಸದೃಶ ತೇಜಸ್ಸಿನಿಂದೊಡಗೂಡಿದ ಪಂಡಿತೋತ್ತಮನಾದ ಭಟ್ಟಪಾದ ಮುನಿಯ ಪಾದಕ್ಕೆ ತನ್ನ ಶಿರವನ್ನು ಬಾಗಿ ವೇದ ಮತಾನುಯಾಯಿಗಳಾದ ಬ್ರಾಹ್ಮಣೋತ್ತಮರನ್ನು ವಿಶೇಷವಾಗಿ ಸನ್ಮಾನಿಸುತ್ತಿದ್ದನು.
ತರುವಾಯ ಮಹಾರಾಜನು ಬೌದ್ಧ ಪಂಗಡದ ಕಡೆಗೆ ತಿರುಗಿ ನೋಡಿ ಮಾರ್ಕಂಡೇಯ ಮುನಿಯ ವಿಷಯದಲ್ಲಿ ಅತ್ಯಾಚಾರವನ್ನೆಸಗಿದ ಯಮನನ್ನು ತುಳಿದ ಭಯಂಕರವಾದ ಮೃತ್ಯುಂಜಯನ ಉಗ್ರ ಕೋಪವನ್ನು ತಾನು ಪಡೆದಂತೆ ಕೋಪಾಗ್ನಿ ಜ್ವಾಲೆಯು ಅಂಕುರಿಸಿ ಹೆಚ್ಚುತ್ತಲಿರಲು, ಮುಖದಲ್ಲಿ ಕೋಪ ತಾಪದಿಂದ ಬೆವರು ಬೊಟ್ಟಿಡುತ್ತಲಿರಲು, ಮಹಾರಾಜನಾದ ಸುಧನ್ವನ ಕಣ್ಣುಗಳೆರಡು ಕೋಪಾಗ್ನಿಕಣಗಳು ಎಂಬಂತೆ ಕೆಂಪಾದವು. ಸುಧನ್ವನು ಪರಮ ಕ್ರೋಧದಿಂದ ಹಲ್ಲುಗಳನ್ನು ಕಟಕಟನೆ ಕಡೆಯುತ್ತಲೂ ಪ್ರಳಯ ಕಾಲದಲ್ಲಿನ ಮಹಾರುದ್ರನೋಪಾದಿಯಲ್ಲಿ ಆರ್ಭಟಿಸುತ್ತಲೂ ತನ್ನ ಕೈಯಲ್ಲಿನ ಕತ್ತಿಯನ್ನು ಕೋಪಾಟೋಪದಿಂದ ಝಳಪಿಸಿ ಎತ್ತುತ್ತಲೂ ತನ್ನ ಮಂತ್ರಿಗಳನ್ನು ಕರೆದು ತನ್ನ ಆಳ್ವಿಕೆಗೆ ಒಳಪಟ್ಟ ಪ್ರದೇಶದಲ್ಲಿ ವಾಸ ಮಾಡುತ್ತಲಿರುವ ಎಲ್ಲ ಬೌದ್ಧ ಮತಾನುಯಾಯಿಗಳನ್ನು ತುಂಡು ತುಂಡಾಗಿ ಕಡಿದು ಹರಹುವುದೆಂದು ಸೌಗತರೆಲ್ಲರೂ ಭಯದಿಂದ ಗಡಗಡನೆ ನಡುಗಿ ಹೋಗುವಂತೆ ಭಯಂಕರವಾದ ಆಜ್ಞೆಯನ್ನು ಮಾಡಿದನು. ಹೀಗೆ ಶ್ರೀ ರಾಮಸೇತುವಿನಿಂದ ಶ್ರೇಷ್ಠವಾದ ಹಿಮಾಚಲ ಪರ್ಯಂತರದ ಮಧ್ಯ ದೇಶದಲ್ಲಿ ಎಲ್ಲಿಯೂ ಅಜ್ಞಾನಿಗಳಾದ ಸೌಗತರ ನಾಮಮಾತ್ರವಿನಃ ಶಿರಸ್ಸು ಒಂದು ಉಳಿಯದಂತೆ ಸಂಹರಿಸುವ ಕ್ರೂರವಾದ ಆಜ್ಞೆಯನ್ನು ಸುಧನ್ವನು ಕೊಡಲು ಕೂಡಲೇ ಮಂತ್ರಿಗಳು ನಾಸ್ತಿಕರಾದ ಬೌದ್ಧರನ್ನು ಎಳೆತರಿಸಿ ಸ್ವಲ್ಪವೂ ಮರುಕವಿಲ್ಲದೆ ಶಿಲಾಯಂತ್ರಗಳಲ್ಲಿ ಅಂದರೆ ಕಲ್ಲಿನ ಗಾಣಗಳಲ್ಲಿ ಅರಸಿಬಿಟ್ಟರು. ಈ ಪರಿಯಾದ ಭಯಂಕರ ಶಿಕ್ಷೆಗೆ ಒಳಪಟ್ಟ ಸೌಗತ ಮತಾನುಯಾಯಿಗಳಾದ ನಾಸ್ತಿಕರ ಪಂಗಡದ ಹೆಸರು ಅಡಗಿ ಹೋಯಿತು. ಕೆಲವರು ಶಿಕ್ಷೆಗೆ ಗುರಿಯಾಗಿ ಪ್ರಾಣಗಳನ್ನು ನೀಗಿಕೊಂಡರು. ಕೆಲವರು ದೇಶಭ್ರಷ್ಟರಾಗಿ ಹಿಮಾಚಲವನ್ನು ದಾಟಿ ಪ್ರಾಣಭೀತಿಯಿಂದ ಪಲಾಯನ ಗತಿಯನ್ನೈದಿದರು. ಎಲೈ ಶೌನಕ ಮುನಿಯೇ, ಕೇಳು, ವೇದ ವಿರೋಧಿಗಳಾದ ನೀಚರಿಗೆ ಪ್ರಾಪ್ತವಾದ ಸಂಕಟಕ್ಕೆ ಯಾರು ತಾನೇ ಜಗತ್ತಿನಲ್ಲಿ ಮರುಗುವರು? ಕೊನೆಗೆ ಬೌದ್ಧರ ಪಂಗಡವು ವಿನಾಶವನ್ನು ಹೊಂದಿತು ಎಂದು ಸೂತನು ತಿಳಿಯಪಡಿಸಿದನು. ಅತಿಕ್ರಮಿಸಲಶಕ್ಯವಾದ ಯೋಗಭ್ರಷ್ಟತೆಯನ್ನುಂಟು ಮಾಡುವ ಭ್ರಾಂತಿಯೇ ಮೊದಲಾದ ಅಪಾರ ವಿಘ್ನ ಪರಂಪರೆಗಳನ್ನು ಗುರುಕಟಾಕ್ಷದಿಂದ ಅಭ್ಯಾಸಿಸಲ್ಪಟ್ಟ ಯೋಗದ ಬಲದಿಂದ ಹೇಗೆ ಯೋಗಿಯು ಜಯಿಸಿ ಮೋಕ್ಷರಾಜ್ಯದಲ್ಲಿ ನಿರಪಾಯನಾಗಿ ನಿಲ್ಲುವನು, ಹಾಗೆ ರಾಜಕುಲಭೂಷಣನಾದ ಸುಧನ್ವ ಮಹಾರಾಜನು ಗಿರಿಜಾ ಪ್ರಾಣವಲ್ಲಭನಾದ ಪರಮೇಶ್ವರನ ಪುತ್ರ ಶ್ರೀ ಷಡಾನನನ ಅಂದರೆ ಭಟ್ಟಪಾದ ಮುನಿಯ ಸಹಾಯದಿಂದ ಬೌದ್ಧ ಮತಾನುವರ್ತಿಗಳಾದ ನಾಸ್ತಿಕರನ್ನು ಜಯಿಸಿ ರಾಜ್ಯ ಸುಖವನ್ನು ಅನುಭವಿಸುತ್ತಲಿದ್ದನು. ಪರಮ ಪುರುಷ ಮುಖೋದ್ಗತವಾದ ಪರಮ ಪವಿತ್ರವಾದ ನಿಗಮಗಳನ್ನು ನಿಂದಿಸುವವರಾದ ನಾಸ್ತಿಕರೆನಿಸಿದ ದುರ್ವಾದಿಗಳೆಲ್ಲರನ್ನು ವಾದದಲ್ಲಿ ಜಯಿಸಿದುದಲ್ಲದೆ ಅವರುಗಳನ್ನು ಸುಧನ್ವರಾಜನ ಮೂಲಕ ವಿನಾಶಗೊಳಿಸಿದ ತರುವಾಯ ಜಗತ್ತನ್ನು ಆವರಿಸಿದ್ದ ಅಂಧಕಾರ ಸಮೂಹವನ್ನು ನಾಶಗೊಳಿಸಿ ಪ್ರಕಾಶಿಸುವ ಆದಿತ್ಯನೋಪಾದಿಯಲ್ಲಿ ದೇವಸೇನಾಧಿಪನಾದ ಕುಮಾರಸ್ವಾಮಿಯು ಅಂದರೆ ಭಟ್ಟಪಾದನು ಪರಿಶುದ್ಧವಾದುದಾಗಿಯೂ ಐಹಿಕ ಸುಖಪರ ಪರದ ಸುಗತಿ ಪ್ರದಾಯಕವಾಗಿಯೂ ಇರುವ ವೇದಮಾರ್ಗವು ಸಕಲ ದಿಕ್ಕುಗಳಲ್ಲಿಯೂ ಸಂತೋಷದಿಂದ ಪ್ರಜ್ವಲಿಸುವಂತೆ ಮಾಡಿ ಈ ಲೋಕದಲ್ಲಿ ತನ್ನ ನಿರ್ಮಲವಾದ ಯಶಸ್ಸನ್ನು ವಿಸ್ತಾರಗೊಳಿಸಿದನು. ನಾನಾ ವಿಧವಾದ ಯಜ್ಞಗಳೇ ಮೊದಲಾದ ಸತ್ಕರ್ಮ ಸಮೂಹವನ್ನು ಈ ಲೋಕದಲ್ಲಿ ಬೋಧಿಸುವುದಕ್ಕಾಗಿ ಸೃಷ್ಟಿಕರ್ತನಾದ ಕಮಲಸಂಭೂತನು ಅಂದರೆ ಬ್ರಹ್ಮನು ಭೂಲೋಕದಲ್ಲಿ ಮಂಡನ ಮಿಶ್ರ ಪಂಡಿತನೆಂಬ ಹೆಸರಿನಿಂದ ಬ್ರಾಹ್ಮಣನಾಗಿ ಅವತರಿಸಲು ಆತನಿಗೆ ಸಕಲ ವಿಧ ಸತ್ಕರ್ಮ ವಿಧಾನಗಳನ್ನೊಳಗೊಂಡಿರುವ ಅಪಾರವಾದ ಕರ್ಮಕಾಂಡವನ್ನು ಅಂದರೆ ಜೈಮಿನಿ ಮುನಿಯ ಮತವನ್ನು ಬೋಧನೆ ಮಾಡಿ ಶ್ರೀ ಶ್ರೀಕಂಠೇಶ್ವರ ಸಂಭೂತನಾದ ಭಟ್ಟಪಾದ ಮುನಿಯು ಪೂರ್ವದಲ್ಲಿ ನಾರಾಯಣಾಂಶ ಸಂಭೂತನಾದ ಭಾರ್ಗವರಾಮನು ಯಾವ ರೀತಿಯಲ್ಲಿ ದುಷ್ಟ ಕ್ಷತ್ರಿಯರನ್ನು ಅಡಗಿಸಿ ಲೋಕೋದ್ಧಾರವನ್ನು ಮಾಡಿದನು, ಅದರಂತೆ ನಾಸ್ತಿಕರನ್ನು ನಾಶಗೊಳಿಸಿ ಅಧಿಕವಾದ ಕರುಣದಿಂದ ವೇದ ಮತವನ್ನು ಉದ್ಧರಿಸಿದನು. ಇಲ್ಲಿಗೆ 9ನೆಯ ಸಂಧಿ ಮಂಗಳವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.